ಹಾಯ್ ಫ್ರೆಂಡ್ಸ್, ಬನ್ನಿ. ಏನು ಮ್ಯಾರೇಜ್, ಅಕ್ಕನ ಮಗನ ಮ್ಯಾರೇಜ್ ಇತ್ತಲ್ಲ, ಅದೆಲ್ಲ ವೀಡಿಯೋಗಳು ಕೂಡ ಕಂಪ್ಲೀಟ್ ಆದವು ನೋಡಿ. ರಿಸೆಪ್ಷನ್ ವೀಡಿಯೋಸ್ಗಳು ಕೂಡ ಶೇರ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೆ ನೋಡಿ. ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡೋಣ ಅಂಥೇಳಿ, ಅಂದರೆ ನಮ್ಮ ಗಂಗಾವತಿಯಲ್ಲಿ ನಡೆದಿರುವಂಥ ರಿಸೆಪ್ಷನ್ ವೀಡಿಯೋಗಳನ್ನ. ಬಟ್ ಅವು ಯಾಕೇನೋ ಗೊತ್ತಿಲ್ಲ, ಡಿಲೀಟ್ ಆಗಿಬಿಟ್ಟಿದ್ದಾವೆ. ಒಂದು ಎರಡನೇ ಮೂರು ಇದಾವೆ ನೋಡಿ ಅಷ್ಟೇ. ಅಂದರೆ 2ರಿಂದ 3 ನಿಮಿಷದ ವೀಡಿಯೋ ಅಷ್ಟೇ ಇತ್ತು. ಹಾಗಾಗಿ ನಾನು ಅದನ್ನೇನು ಶೇರ್ ಮಾಡಲಿಕ್ಕೆ ಹೋಗಲಿಲ್ಲ ನೋಡಿ. ಈಗ ಇದನ್ನು ನಾನು ಬೇರೆ ವೀಡಿಯೋನೇ, ಅಂದರೆ ಹೊಸದಾಗಿ ಒಂದು ವೀಡಿಯೋ ಕೂಡ ಮಾಡಿಟ್ಕೊಂಡಿದ್ದೆ, ಈಗ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು. ಇದು ಬಂದು ವೀಡಿಯೋ ಬಂದು ನಾನು ಸಾಯಂಕಾಲ ಟೈಮ್ನ ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ಅವತ್ತಿನ ದಿನ ನಮ್ಮ ಮನೆಯವ್ರು ಬಂದು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ ನಾನು. ಹಾಗಾಗಿ ತೊಗೊಂಡು ಬಂದಿದ್ದರು ನೋಡಿ. ಮಗಳು ಕೂಡ ವೀಡಿಯೋ ಮಾಡ್ತಾ ಇದ್ದಾಳೆ. ನಾನು ತರಕಾರಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲವನ್ನು ಬಾಕ್ಸ್ನಲ್ಲಿ ಅಡ್ಜಸ್ಟ್ ಮಾಡಿ ಇಟ್ಟರಾಯ್ತು ಅಂತ ಅಂದ್ಕೊಂಡು ಈಗ ನಾನು ತರಕಾರಿನೆಲ್ಲ ಕ್ಲೀನ್ ಮಾಡ್ಕೋತಾ ಕುತ್ಕೊಂಡಿದ್ದೆ. ಟೀ ಕುಡಿದು ಕುತ್ಕೊಂಡಿದ್ದೆ ನೋಡಿ, ಟಿವಿ ನೋಡ್ಕೋತಾ. ಆ ಟೈಮ್ನಲ್ಲಿ ತರಕಾರಿ ಎಲ್ಲ ತೊಗೊಂಡು ಬಂದರು. ಹಾಗಾಗಿ ಈಗ ಒಂದೊಂದೇ ತರಕಾರಿನ ಸಪ್ರೇಟಾಗಿ ಎತ್ತಿಟ್ಬಿಟ್ರೆ ಚೆನ್ನಾಗಿರುತ್ತೆ ನೋಡಿ. ಯಾಕಂದರೆ ಡೈರೆಕ್ಟಾಗಿ ತಂದು ನಾವು ಹಾಗೇನೆ ಒಂದು ಎರಡು ದಿನ ತನಕ ಚೀಲದಲ್ಲಿ, ಅಂದರೆ ಕವರ್ನಲ್ಲಿನೇ ಬಿಟ್ಟರೆ ಕೆಟ್ಟೋಗ್ಬಿಡ್ತಾವೆ. ಹಾಗಾಗಿ ತೋರಿಸಿದ್ನೆಲ್ಲ ನಾನು ನಮ್ಮನೆಯವರಿಗೆ ಎಷ್ಟೋ ಸರಿ ಹೇಳ್ತೀನಿ ನೋಡಿ ನಾನು, ಎಲ್ಲ ಚೆನ್ನಾಗಿ ನೋಡ್ಕೊಂಡು ತೊಗೊಂಡು ಬನ್ನಿ ತರಕಾರಿ ಎಲ್ಲ, ತುಂಬ ಕೆಟ್ಟೋಗಿರೋದು ಕೂಡ ಹಾಕಿಬಿಟ್ಟಿರ್ತಾರೆ. ಯಾಕಂದರೆ ಇವರು ಈ ತರಕಾರಿ ಬೇಕಂತ ಹೇಳಿ ಅಷ್ಟೇ ಹೇಳಿರ್ತಾರೆ ನೋಡಿ, ಅವರೇ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅವರೇ ತೂಕ ಮಾಡಿ ಹಾಕಿರ್ತಾರೆ. ಈಗ ಕ್ಯಾರೆಟ್ ಏನು ತೋರಿಸಿದ್ನೆಲ್ಲ ನೋಡಿ, ಎಷ್ಟು ದೊಡ್ಡ ಕ್ಯಾರೆಟ್ ಎಲ್ಲ ಕೆಟ್ಟೋಗ್ಬಿಡ್ತು. ಬಟ್ ನಾನು ಇವತ್ತು ರಾತ್ರಿ ಊಟಕ್ಕಾಗಿ ಫ್ರೆಶ್ಶಾಗಿ ತರಕಾರಿ ತೊಗೊಂಡು ಬಂದೀವಲ್ಲ, ಪಲಾವ್ ಆದರೂ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ಕೂಡ ನಾನು ಈಗೇನು ಕ್ಯಾರೆಟ್ ತೋರಿಸಿದ್ನಲ್ಲ, ಅದೇ ಕ್ಯಾರೆಟ್ನೇ ಇವತ್ತು ನಾನು ಪಲಾವಿಗೆ ಹಾಕಿ ಮಾಡೋಣ. ಯಾಕಂದರೆ ಇನ್ನು ಇವತ್ತೊಂದಿನ ಬಿಟ್ಬಿಟ್ರೆ ಇಡೀದು ಅದೇನದು ಕ್ಯಾರೆಟ್ ಎಲ್ಲ ಕೆಟ್ಟೋಗ್ಬಿಡುತ್ತೆ ಅಂದ್ಕೊಂಡು ನಾನು ಅದನ್ನೇ ಸ್ವಲ್ಪ ಎತ್ತಿಟ್ಟೆ ನೋಡಿ. ಮೊಸರು ಬಜ್ಜಿ ನಂತರ ಪಲಾವ್ ಮಾಡಿರತ್ತೆ ಅಂದ್ಕೊಂಡಿನಿ. ಪಲಾವು ಬಿಸಿಬೇಳೆಬಾತ್ ನೀವು ಈ ರೀತಿ ಮಾಡೋದಿದ್ದರೆ ಫ್ರೆಶ್ ಆಗಿರೋ ತರಕಾರಿ ತಂದ ದಿನವೇ ಅಥವಾ ಮರುದಿನ ನೆಕ್ಸ್ಟ್ ಡೇನೇ ನೀವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡ್ತಾ ಇರ್ಬೋದು, ಬೆಂಡೆಕಾಯಿ ಕೂಡ ಸ್ವಲ್ಪ ಬಲ್ತೋಗಿತ್ತಂದರೆ ದೊಡ್ಡ ದಪ್ಪ ಸೈಜನ್ನೇ ತೊಗೊಂಡು ಬಂದಿದ್ರು ಅವರು. ಬೆಂಡೆಕಾಯಿ ಬಂದು ಎಳೀದಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಪಲ್ಯ ಬಂದು. ಅದು ಕೂಡ ಅಷ್ಟೇ ನೋಡಿ, ಹೀರೆಕಾಯಿ ಬೆಂಡೆಕಾಯಿ ಇವೆಲ್ಲ ತಂದು ನೆಕ್ಸ್ಟ್ ಡೇನೇ ನಾವು ಎಲ್ಲ ರೆಡಿ ಮಾಡಬೇಕಾಗತ್ತೆ ಪಲ್ಯಗಳು, ಅಂದರೆ ಚೆನ್ನಾಗಿರುತ್ತೆ ಟೇಸ್ಟ್. ನೋಡ್ತಾ ಇರ್ಬೋದು, ಫೈನಲಾಗಿ ಒಂದು ವೀಡಿಯೋಗೋಸ್ಕರ, ಅಂದರೆ ಒಂದು ಶಾರ್ಟ್ ವೀಡಿಯೋಗೋಸ್ಕರ ಕೂಡ ಈ ರೀತಿಯಾಗಿ ಮಗಳೆಲ್ಲ ವೀಡಿಯೋ ಮಾಡಿಕೊಂಡ್ಲು. ಅವತ್ತಿನ ದಿನ ಸಾಯಂಕಾಲನೇ ನಾವು ಸ್ವಲ್ಪ ಮಾರ್ಕೆಟ್ ಅದೆಲ್ಲ ಹೋಗಿದ್ವಿ ನೋಡಿ, ಅಂದರೆ ಬಜಾರಕ್ಕೆ. ನಮ್ಮ ನಾದಿನಿ ಬಂದು ನನ್ನ ಸಣ್ಣ ಮಗಳಿಗಾಗಿ ವಾಚ್ ಗಿಫ್ಟ್ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ಲು. ಹಾಗೆ ಅಲ್ಲಿ ಒಂದು ಕೂಡ ಒಂದು ಪುಟ್ಟದಾದ ವೀಡಿಯೋ ಕೂಡ ಮಾಡ್ಕೊಂಡು ಬಂದೀನಿ, ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ.
Hi friends, good morning. Welcome back to my YouTube channel Npt kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಇವತ್ತು ವೋಟಿಂಗ್ ದಿನ ನೋಡಿ, ಹಾಗಾಗಿ ನಾನು ವೋಟ್ ಮಾಡ್ಲಿಕ್ಕೆ ಹೋಗ್ತಾಯಿದ್ದೀನಿ. ಟೈಮ್ ಬಂದು 8:30 ಆಗಿದೆ. ನಾನು ನಮ್ಮ ಮನೆಯವ್ರು ಕೂಡ ಇಬ್ಬರು ಹೋಗಿ ವೋಟ್ ಮಾಡಿಬಿಟ್ಟು ಬರೋಣ ಅಂಥೇಳಿ ಈಗ ರೆಡಿಯಾಗಿ ಹೋಗ್ತಾಯಿದ್ದೀನಿ ನೋಡಿ. ಅಲ್ಲೇನಾದರೂ ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯ ಆದರೆ ವಿಡಿಯೋ ಮಾಡ್ಕೊಂಡು ಬರ್ತೀನಿ, ಇಲ್ಲಾಂದರೆ ಮನೆಗೆ ಬಂದ ತಕ್ಷಣವೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಂತ. ವೋಟಿಂಗ್ ಹಾಕಿ ಬಂದೀನಿ ಅಂತ ಹೇಳಿಬಿಟ್ಟು. ಪ್ರತಿಯೊಬ್ಬರು ಕೂಡ ಅವ್ರದ್ದು ಒಂದು ಹಕ್ಕಿರುತ್ತೆ ನೋಡಿ, ಮತ ಚಲಾಯಿಸೋದು. ತಪ್ಪದೇ ಎಲ್ಲರೂ ಹೋಗ್ಬಿಟ್ಟು ಓಟನ್ನು ಅಂದರೆ ಮತವನ್ನು ಹಾಕಿ ಬನ್ನಿ ನೀವು ಅಂತೇಳಿ ಕೇಳ್ತೀನಿ. ಅದೆಲ್ಲ ಅವರವರ ಅಭಿಪ್ರಾಯಕ್ಕೆ ಬಿಟ್ಟಿದ್ದು, ನೀವು ಯಾವುದಕ್ಕೆ ಹಾಕ್ತೀರಿ ಏನು ಅನ್ನೋದನ್ನು. ಓಕೆ ಫ್ರೆಂಡ್ಸ್, ಹೋಗಿ ಬಂದಮೇಲೆ ಮತ್ತೆ ಮೀಟ್ ಆಗ್ತೀನಂತೆ. ಟೈಮ್ ಬಂದು 9:10 ಆಯ್ತು ನೋಡಿ. ವೋಟಿಂಗ್ ಮಾಡಿ ಬರೋದ್ರಾಗ ಹೋಗಿ ವೋಟ್ ಮಾಡಿ ಬಂದೆ ನೋಡಿ ಫ್ರೆಂಡ್ಸ್. ನೋಡಿ, ಟೈಮ್ ಬಂದು 9 ಗಂಟೆ 10 ನಿಮಿಷ ಆಯ್ತು. ಟೀ ಕುಡಿದ್ಬಿಟ್ಟು ಹೋಗಿದ್ವಿ. ಈಗ ಟಿಫನ್ ಅದೆಲ್ಲ ರೆಡಿ ಮಾಡ್ಬೇಕು ನೋಡಿ. ನೋಡಿ, ನಮ್ಮ ಮನೆಯವ್ರು ಕೂಡ ವೋಟ್ ಮಾಡಿಬಿಟ್ಟು ಅವರು ಸ್ವಲ್ಪ ಕೆಲಸ ಇದೆ ಅಂಥೇಳಿ ಹೊರಗಡೆ ಹೋಗಿದ್ದಾರೆ. ಇವತ್ತಿನ ದಿನಚರಿ ಹೇಗೆಲ್ಲ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಖಂಡಿತವಾಗಿ ಶೇರ್ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡ್ಕೊತ ಹೋಗಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ಹೇಳಿದ್ನಲ್ಲ ದಿನಚರಿ ಯಾವ ರೀತಿ ಇರುತ್ತೆ ಅನ್ನೋದು ಶೇರ್ ಮಾಡ್ತೀನಂತ. ವಾಚ್ ಏನು ಗಿಫ್ಟಾಗಿ ಕೊಟ್ಲಲ್ಲ ನಮ್ಮ ನಾದಿನಿ ಬಂದು ನನ್ನ ಮಗಳಿಗೆ, ಆವತ್ತಿನ ನಾನು ವೀಡಿಯೋ ಏನು ಕಂಟಿನ್ಯೂ ಮಾಡಲಿಲ್ಲ ನೋಡಿ. ಇದು ನೆಕ್ಸ್ಟ್ ಡೇ ಅಂದರೆ ವೋಟಿಂಗ್ ಇತ್ತಲ್ಲ ಆವತ್ತಿನ ದಿನದ್ದಿದು. ಅವರು ಊರಿಗೆ ಕೂಡ ಹೋದ್ರು ನೋಡಿ, ಎಲ್ಲ ನಮ್ಮ ನೆಗಣಿ ನಮ್ಮ ನಾದಿನಿ ಎಲ್ಲರೂ ಕೂಡ ಊರಿಗೆ ಹೋದ್ರು ಅವರು. ನಾನು ಕೂಡ ಓಟ್ ಅದೆಲ್ಲ ಮಾಡಿ ಬಂದುಬಿಟ್ಟು ನಾನು ನಮ್ಮ ಮನೆಯವರು ಟಿಫನ್ಗಾಗಿ ನಾನು ಇಡ್ಲಿ ಮಾಡೋಣ ಅಂಥೇಳಿ ಇಡ್ಲಿ ಕೂಡ ರೆಡಿ ಮಾಡಿದ್ದೆ. ನೋಡ್ತಾ ಇರ್ಬೋದು ನೀವು, ಹಿಟ್ಟೆಲ್ಲ ಚೆನ್ನಾಗಿ ಬಂದಿತ್ತು. ಜಾಸ್ತಿ ಪಡ್ಡು ಮಾಡ್ತೀಯಾ ಅಂತ ಹೇಳ್ತಾಯಿದ್ರು ನಮ್ಮ ಪರಿಚಯದವರು. ಹಾಗಾಗಿ ನಾನು ಈ ಸರಿ ಇಡ್ಲಿ ಆದರೂ ಮಾಡೋಣ ಅಂತ ಅಂದ್ಕೊಂಡು ಇಡ್ಲಿ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಹಿಟ್ಟೆಲ್ಲ ಉಬ್ಬು ಬಂದಿತ್ತು ಅಂತ ಹೇಳಿದ್ನೆಲ್ಲ. ಒಂದು ರವೆ 3 ರವಕ್ಕೆ ಅಂದರೆ ಏನು ಇಡ್ಲಿ ರವೆ ಬರುತ್ತಲ್ಲ ಪ್ಯಾಕೆಟು, ಅದು 3 ಲೋಟಕ್ಕೆ ಒಂದು ಲೋಟ ಉದ್ದಿನ ಗುಂಡು ಅಥವಾ ಬೇಳೆ ಏನಾದರೂ ಹಾಕ್ಬೋದು ನೋಡಿ. ನಾನು ಬೆಳಿಗ್ಗೆ ಬಂದು ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ ಕೂಡ ಮಿಕ್ಸ್ ಮಾಡಿಬಿಟ್ಟು ಇಡ್ಲಿ ಮಾಡಲಿಕ್ಕಾಗಿ ನಾನು ರೆಡಿ ಮಾಡ್ತಾಯಿದ್ದೀನಿ. ಬಂದ ತಕ್ಷಣ ಒಂದು ಸ್ವಲ್ಪ ಟೀ ಅದೆಲ್ಲ ಕುಡಿದ್ಬಿಟ್ಟು ಒಂದು 10 ನಿಮಿಷ ಮೊಬೈಲ್ ಅದೆಲ್ಲ ನೋಡಿಬಿಟ್ಟು ಅದಾದ ನಂತರ ನಾನೀಗ ಒಳಗಡೆ ಬಂದು ಇಡ್ಲಿಗೆಲ್ಲ ಹಿಟ್ಟು ಸಾರಿ ಉಪ್ಪು ಸೋಡಾ ಎಲ್ಲ ಮಿಕ್ಸ್ ಮಾಡಿ ಅದು ಒಂದು 10 ನಿಮಿಷ ಕಲಸಿಟ್ರೆ ಇಡ್ಲಿ ಕೂಡ ರೆಡಿ ಮಾಡ್ಬೋದಲ್ಲ ಅಂತ ಅಂದ್ಕೊಂಡು ಮೊದಲಿಗೆ ಬಂದು ನಾನೀಗ ಎಲ್ಲ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ನಂತರ ಚಟ್ನಿ ರೆಸಿಪಿ ಕೂಡ ಆಲ್ರೆಡಿ ಬಹಳಷ್ಟು ಸರಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನಾನು. ಕಾಯಿ ಇದ್ದರೆ ಹಾಕಿರ್ತೀನಿ ನೋಡಿ, ಅಂದರೆ ತೆಂಗಿನಕಾಯಿ ತುರಿ ಏನು ಫ್ರೆಶ್ ಆಗಿರುತ್ತಲ್ಲ ಅದಿದ್ದರೆ ಅಷ್ಟೇ ನಾನು ಹಾಕಿರ್ತೀನಿ ಚಟ್ನಿಗೆ. ಇಲ್ಲಾಂದರೆ ಪುಟಾಣಿ ಶೇಂಗಾ ಇಷ್ಟ ಹಾಕಿಬಿಟ್ಟು ನಾನು ಸಿಂಪಲ್ಲಾಗಿ ಬೆಳ್ಳುಳ್ಳಿ, ನಂತರ ಕರಿಬೇವು, ಕೊತ್ತಂಬರಿ ಹಿಂಗೂ ಕೂಡ ಹಾಕ್ಬೋದು ನೋಡಿ. ಉಪ್ಪು, ಜೀರಿಗೆ ಎಲ್ಲ ಇದನ್ನೆಲ್ಲ ಹಾಕಿಬಿಟ್ಟು ನಾನು ಚಟ್ನಿ ಕೂಡ ರೆಡಿ ಮಾಡ್ತೀನಿ. ಯಾಕಂದರೆ ಹಲ್ವಾರು ಸರಿ ನಾನು ಚಟ್ನಿ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಈಗ ಟೈಮ್ ಕೂಡ ಇರಲಿಲ್ಲ ನೋಡಿ, ಟೈಮ್ ಕೂಡ ಆವಾಗಲೇ 9:30 ಆಗ್ಲಿಕ್ಕೆ ಬಂದಿತ್ತು. ಹಾಗಾಗಿ ನಾನು ಕೂಡ ಬೇಗ ಬೇಗ ಟಿಫನ್ನಿಗೆ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಇಡ್ಲಿ ಅಂದರೆ ನಮಗೆಲ್ಲರಿಗೂ ಇಷ್ಟ, ನಮ್ಮ ಮನೆಯವ್ರಿಗೆ ಫೇವ್ರೇಟ್, ನಮ್ಮ ಮನೆಗೆ ಎಲ್ಲರಿಗೂ. ಹಾಗಾಗಿ ನಾನು ಬೇಗ ಬೇಗನೆ ಟಿಫನ್ ರೆಡಿ ಮಾಡಿ ಟಿಫನ್ ಮಾಡೋಣ ಅಂತ ಅಂದ್ಕೊಂಡು ನೋಡಿ ಈಗ ಚಟ್ನಿ ಕೂಡ ರೆಡಿ ಮಾಡಿದೆ ನಾನು. ಚಟ್ನಿ ಕೂಡ ನಾನು ಸ್ವಲ್ಪ ಕಾಯಿ ತುರಿ ಕೂಡ ಹಾಕಿದ್ದೆ ನೋಡಿ, ಯಾಕಂದರೆ ಸ್ವಲ್ಪ ಇತ್ತು. ಮೊನ್ನೆ ಏನೋ ಗುಡಿಗೇನೋ ಹೋದಾಗ ಕಾಯದೆಲ್ಲ ಒಡೆಸ್ಕೊಂಡು ಬಂದಿದ್ದಿತ್ತು. ಹಾಗಾಗಿ ಆಲ್ರೆಡಿ ನಾನು ಒಗ್ಗರಣೆ ಕೂಡ ರೆಡಿ ಮಾಡಿಟ್ಟಿದ್ದೆ. ಯಾಕಂದರೆ ಸ್ವಲ್ಪ ತಣ್ಣಗಾದ ತಕ್ಷಣ ಒಗ್ಗರಣೆ ಹಾಕಿದ್ರೆ ಆಯ್ತು ಚಟ್ನಿಗೆ ಅಂತ ಹೇಳಿಬಿಟ್ಟು ಚಟ್ನಿ ನಂತರ ಇಡ್ಲಿ ಬಂದು ಸೂಪರ್ ಟೇಸ್ಟ್ ಆಗಿತ್ತು ನೋಡಿ. ಸಾಂಬಾರು ಏನು ಮಾಡಿರಲಿಲ್ಲ ನಾನು, ಯಾಕಂದರೆ ಟೈಮ್ ಆಗುತ್ತಂತ ಹೇಳಿದ್ನೆಲ್ಲ. ಹಾಗಾಗಿ ಮತ್ತು ಏನು ಚಟ್ನಿ ಇಡ್ಲಿ ಅಷ್ಟೇ ತಿಂದ್ಬಿಟ್ಟು ಟೀ ಅದೆಲ್ಲ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿದೆ ನೋಡಿ. ಮತ್ತೇನು ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ ನೋಡಿ. ಇಡ್ಲಿ ಕೂಡ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸೂಪರಾಗಿದ್ದು ನೋಡಿ. ಬಿಸಿ ಬಿಸಿ ಇಡ್ಲಿ ಒಂದು 5 ನಿಮಿಷದಲ್ಲೇ ರೆಡಿಯಾಗಿ ಹೋಗ್ಬಿಡ್ತಾವೆ ಇಡ್ಲಿ ಕೂಡ. ನೋಡ್ತಾ ಇರ್ಬೋದು. ಅತಿ ಗ್ಯಾಸ್ ಉರಿ ಕೂಡ ಬಹಳಷ್ಟು ಇಡಬಾರ್ದು ನೋಡಿ, ಕಡಿಮೆ ಮೀಡಿಯಮ್ ಮಧ್ಯೆ ಉರಿಯದಲ್ಲೇ ನಾವು ಇಡ್ಲಿ ಮಾಡಬೇಕಾಗತ್ತೆ. ಅಂದರೆ ತುಂಬ ಚೆನ್ನಾಗಿ ಬೇಯ್ತವೆ ನೋಡಿ ಇಡ್ಲಿ ಕೂಡ. ನೋಡ್ತಾ ಇರ್ಬೋದು ನೀವು. ಆಲ್ರೆಡಿ ನಮ್ಮದೆಲ್ಲ ಟಿಫನ್ ಅದೆಲ್ಲ ಆದ ನಂತರ ಹೇಳಿದ್ನೆಲ್ಲ ನಾನು ವ್ಲಾಗ್ನೇನು ಕಂಟಿನ್ಯೂ ಮಾಡಲಿಲ್ಲ, ಯಾಕಂದರೆ ಸ್ವಲ್ಪ ಕೆಲಸ ಇದ್ದು ಮನೆಯಲ್ಲಿ ಅಂತ ಅಂದ್ಕೊಂಡು.
ಹೌದಾ? ಅಯ್ಯ, ನನಗೆ ಗುರ್ತೇ ಇರಲಿಲ್ಲ ನೋಡು. ಎಕ್ಸಾಕ್ಟ್ಲಿ.
ಸಾಯಂಕಾಲ ಒಮ್ಮೆಲೆ ಡೈರೆಕ್ಟಾಗಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಣ, ಸ್ವಲ್ಪ ರೆಸ್ಟ್ ಮಾಡೋಣ, ಹಾಗೆ ಅಡುಗೆ ಕೂಡ ರೆಡಿ ಮಾಡಬೇಕಾಗಿತ್ತಲ್ಲ ಅಂತ ಅಂದ್ಕೊಂಡು ಇವತ್ತು ಅಡುಗೆ ಬಂದು ಸಿಂಪಲ್ಲಾಗಿ ಚಪಾತಿ, ಅನ್ನ, ಸಾಂಬಾರು ಹಿಂಗೆ ಯಾವುದಾದ್ರೂ ಪಲ್ಯ ಮಾಡೋಣ, ಬೆಂಡೆಕಾಯಿ ಪಲ್ಯ ಈ ರೀತಿ ಅಂದ್ಕೊಂಡು ಡೈರೆಕ್ಟಾಗಿ ನಾನೀಗ ಸಾಯಂಕಾಲ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಟೀ ಸ್ವಲ್ಪ ಬಿಸಿ ಇಟ್ಟಿದ್ದೆ ನಾನು, ಆಲ್ರೆಡಿ ಕುಡಿದಿದ್ದೆ. ನಮ್ಮ ಮನೆಯವ್ರು ಬಂದರು ಅಂತ ಅನಿಸುತ್ತೆ ನೋಡಿ ಅವಾಗ. ನಾನು ಹಾಗಾಗಿ ಸ್ವಲ್ಪ ಟೀ ಅವ್ರಿಗೆ ಕೊಟ್ಟರಾಯ್ತಂತ ಸ್ವಲ್ಪ ಬಿಸಿ ಮಾಡಲಿಕ್ಕಾಗಿ ಇಟ್ಟಿದ್ದೆ. ಟೀ ಕುಡಿದ ನಂತರ ಮಕ್ಕಳೆಲ್ಲ ಕೇಳ್ತೀರಲ್ಲ, ಊಟ ಏನು ಮಾಡಿದ್ರು ಕೂಡ ಏನಾದರೂ ತಿನ್ಲಿಕ್ಕೆ ಬೇಕು ಸ್ನ್ಯಾಕ್ಸ್ ಅಂತ ಹೇಳಿದ್ರು. ಹಾಗಾಗಿ ನಾನು ಜೋಳದ ನುಚ್ಚಿನಿಂದ ಮಾಡಿರುವಂಥ ಏನು ನನ್ನ ಮಕ್ಕಳು ಕರೆಯುವಂಥ ಕೇಕ್ ಅಂತೇಳಿ ಕರೀತಾರೆ, ಬಟ್ ಇದು ಜೋಳದ ನುಚ್ಚಿನ ಮಸಾಲ ನುಚ್ಚಿನ ಸೊಂಕಟಿ ಅಂತ ಏನು ಕರಿತೀವಲ್ಲ ಆ ರೀತಿ ನಾವು ಏನು ಪ್ಲೇಟಿಗೆ ಹಾಕ್ಕೊಂಡು ತಿನ್ನೋದಕ್ಕಿಂತ ಈ ರೀತಿ ಸ್ವಲ್ಪ ಸ್ಲೈಸ್ ಥರ ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಬಟ್ಲದಲ್ಲೆಲ್ಲ ಹಾಕ್ಕೊಟ್ರೆ ಓಡಾಡ್ಕೋತ ತಿಂತಾರೆ ನೋಡಿ. ಹಾಗಾಗಿ ನಾನು ಈ ರೀತಿ ಮಾಡಿದ್ದೀನಿ. ಆಲ್ರೆಡಿ ನಾನು ವಿಡಿಯೋದಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಬೇಕಂದರೆ ಮತ್ತೊಮ್ಮೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನನಗೆ, ಮತ್ತೆ ಕೂಡ ನಾನು ನಿಮ್ಮ ಜೊತೆ ಇದನ್ನು ಖಂಡಿತವಾಗಿ ಡೀಟೇಲಾಗಿ ಶೇರ್ ಮಾಡ್ತೀನಂತ. ನೋಡಿ, ಈ ರೀತಿಯಾಗಿ ಬಂದಿತ್ತು. ನಾನು ಮಾಡೋದು ಯಾವುದೇ ರೀತಿಯಿಂದ ವಿಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಸ್ವಲ್ಪ ಬೇಜಾರಂತ ಅನಿಸಿತ್ತು ನೋಡಿ ಅವತ್ತಾಗಾಗಿ ನನಗೆ. ಆಲ್ರೆಡಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿರೋದ್ರಿಂದ ಈಗೇನು ಶೇರ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಡೈರೆಕ್ಟಾಗಿ ಈ ರೀತಿ ಸ್ಲೈಸ್ ಅದೆಲ್ಲ ಆದ ತಕ್ಷಣವೇ, ನಾನು ರೆಡಿ ಆದ ತಕ್ಷಣವೇ ಈಗ ವೀಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಷ್ಟು ಕಲರ್ಫುಲ್ಲಾಗಿ ಹುಳಿ, ಉಪ್ಪು, ಖಾರ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇದು ಮಾತ್ರ ನೋಡಿಲ್ಲಂದರೆ ನನ್ನ ಹಳೆ ವೀಡಿಯೋ ಕೂಡ ನೋಡ್ಬೋದು, ಇಲ್ಲಾಂದರೆ ನೀವು ಹೇಳಿದ್ನಲ್ಲ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಮತ್ತೊಮ್ಮೆ ನಿಮ್ಗೆ ಈ ರೆಸಿಪಿ ಕೂಡ ಶೇರ್ ಮಾಡ್ತೀನಂತ. ಮಕ್ಕಳಿಗಂದ್ರೆ ತುಂಬ ಇಷ್ಟ ನೋಡಿ ಇದು ನನ್ನ ಮಕ್ಕಳಿಗೆ. ಯಾಕಂದರೆ ಸೊಂಟಿ ಅಂತ ಹೇಳಿದರೆ ನಾವು ಅದು ಯಾರು ತಿನ್ನೋದಿಲ್ಲ ನೋಡಿ. ಹಾಗಾಗಿ ಈಗ ನಾನು ಈ ರೀತಿ ಮಾಡಿದ್ದೀನಿ. ಉಪ್ಪು, ಹುಳಿ, ಖಾರ ಸಖತ್ತಾಗಿ ಸೂಪರಾಗಿ ಟೇಸ್ಟಾಗಿ ಬಂದಿತ್ತು ನೋಡಿ. ಹಾಗಾಗಿ ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ ಇದು. ದೇಹ ಕೂಡ ತಂಪು, ಹೆಲ್ದಿ ಫುಡ್ ಕೂಡ ಅಂತಲೇ ಹೇಳ್ಬೋದು. ಇದು ಸ್ನ್ಯಾಕ್ಸ್ ಟೈಪು ಮಾಡ್ಕೋಬೋದು ನೀವು, ಇಲ್ಲಾಂದರೆ ಮಧ್ಯಾಹ್ನ ಟೈಪು ಪ್ಲೇನಾಗಿ ಮಾಡಿಕೊಂಡು ಇದಕ್ಕೆ ಮಜ್ಜಿಗೆ ಅದು ಕೂಡ ಮಾಡ್ಬೋದು ನೋಡಿ. ಸೊಂಟಿ ಅಂತೇಳಿ ಅಲ್ಲಿ ಹಳೆ ಕಾಲದಲ್ಲೆಲ್ಲ ಮಾಡ್ತಾಯಿದ್ರು ನೋಡಿ. ಇದನ್ನು ಬಂದು ನಾನು ಅಕ್ಕ ಅವರೆಲ್ಲ ಮಾಡ್ತಾಯಿದ್ರು, ಹಾಗಾಗಿ ನಾನು ಕೂಡ ಇದೇ ರೀತಿ ಮಾಡ್ತೀನಿ. ಅವರು ಮಜ್ಜಿಗೆಯಲ್ಲಿ ಪ್ಲೇನಾಗಿ ಉಪ್ಪು ಹಾಕಿಬಿಟ್ಟು ಕುದಿಸ್ಬಿಟ್ಟು ಚೆನ್ನಾಗಿರುತ್ತೆ ನೋಡಿ, ಅದು ಕೂಡ ಮಾಡ್ತಾರೆ. ಇಲ್ಲ ಟೊಮೆಟೊ ಸಾರು ಜೊತೆ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ನಾನೇನು ಒಂದು ಸರಿ ಕೂಡ ಮಾಡಿಲ್ಲ, ಯಾವಾಗ ಮಾಡಿದರೂ ಇದೇ ರೀತಿಯಾಗಿ ಮಾಡ್ತೀನಿ ನಾನು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಹೇಳಿದ್ನೆಲ್ಲ ನಿಮಗೆ, ಮತ್ತೆ ಸಿಗ್ತೀನಂತ ಒಂದು ಹೊಸ ವೀಡಿಯೋದ ಜೊತೆಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ನೋಡಿ. Okay friends, bye, take care.